ಏನಣ್ಣ ಇಲ್ಲಿ ಕುಮಾರಸ್ವಾಮಿ ಯಾರಪ್ಪ? ಏನಾ ಕೂಡ
ನಮ್ಮನೆ ಓಡಿಸ್ಕೊಂಬಂದಂಗೆ ಬಂದ್ಬಿಟ್ರಪ್ಪ.
ಒಂದು ನಿಮಿಷ ಸರ್.
ಏನಪ್ಪ ಬರ್ತಾನೆ
ಸಂಘದವರು ಬಂದರು.
ತಗೋ, ಇದೊಂದು ರಿಸೀವ್ಡ್ ಕಾಪಿ ಹಾಕ್ಬಿಡು. ಇಲ್ಲ ಗೀರ ಬರ್ಕೊಂಡಿದ್ದು ಒಟ್ಟು ಒಂದೇ ಥರ ಇದೆ ನೋಡ್ಕೊಳಪ್ಪ. ನಿನ್ನ ಒಳ್ಳೇದು ಕೇಳ್ತಾ ಇದ್ದೀನಿ ನೋಡಿ. ಇಲ್ಲಿ ಇದು ನಿಮ್ಗೆ ಕೊಟ್ಟಿದ್ದೀವಿ.
ಸೈಲೆಂಟ್ ಮಾಡಿ ಫೋನ್.
ಇದರಲ್ಲಿ ಲೋಕಾಯುಕ್ತ ಬರ್ದಿರೋದಿದೆ. ಆಮೇಲೆ ಬರ್ತಾವ್ರ ಕೇಳು, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿರೋದಿದೆ ಅಕ್ನಾಲಜ್ಮೆಂಟು. ಅದಾದಮೇಲೆ ತಹಸೀಲ್ದಾರ್ ಕೊಟ್ಟಿರೋದಿದೆ. ಆಮೇಲೆ ತಹಸೀಲ್ದಾರು ಇದು ಮಾಡಿ ಹೋಬಳಿ ಇವ್ರು ಕೊಟ್ಟಿರೋದಿದೆ ಡೇಟ್ ಅಕ್ನಾಲಜ್ಮೆಂಟು. ತಿರ್ಗಿ ಆದ್ಮೇಲೆ ಇನ್ನೊಂದ್ಸಲಿ ಸೆಕೆಂಡ್ ಟೈಮು ಸಾರ್ವಜನಿಕರು ಕೊಟ್ಟಿರೋದಿದೆ. ಪಾಣಿ ಇದೆ, ಅದು ಏನು ಅಳತೆ ಎಷ್ಟು ಏನು ಅನ್ನೋದು ಇದ್ರ ಪಾಣಿ ಇದೆ. ಅದಾದಮೇಲೆ ಇದರಲ್ಲಿ ಈ ತಹಸೀಲ್ದಾರು ಒತ್ತುವರಿ ಆಗಿದೆ ಅಂತೇಳಿ ರಿಪೋರ್ಟ್ ಕೊಡ್ತಾನೆ. ರಿಪೋರ್ಟಲ್ಲಿ ಎರಡು ಎಕರೆ ಮೂವತ್ತೈದು ಗುಂಟೆ ಸ್ಕೆಚ್ ಇದೆ, ಇದು ಇದಾಗಿದೆ ಅಂತೇಳಿ. ಇದು ಅವರು ಕೊಟ್ಟಿರೋದು ಅಕ್ನಾಲಜ್ಮೆಂಟ್ ಇದೆಲ್ಲ. ಇವರು ಸಮಿತಿ ಅವ್ರು ಮಾಡಿಕೊಂಡು ಎಂಜಾಯ್ ಮಾಡ್ತಿರೋದಕ್ಕೆ ದಾಖಲೆ ಇದೆ. ಇದನ್ನು ಕೂಡಲೇ ಎಫ್ ಐ ಆರ್ ಮಾಡಿ ನನಗೆ ಎಫ್ ಐ ಆರ್ ಕೊಡಬೇಕು. ಇದರಲ್ಲಿ ಇನ್ಕ್ಲೂಡಿಂಗ್ ತಹಸೀಲ್ದಾರು ಪಾರ್ಟಿ ಇದೆ. ಮಾಡಿಬಿಟ್ಟು ಎಫ್ ಐ ಆರ್ ಎಷ್ಟೊತ್ತಿಗೆ ಕೊಡ್ತೀಯ ಕಾಪಿ?
ಸರ್, ಈಗ ಮಾಡಿದ್ದಾರೆ. ಸಾಹೇಬ್ರಿಗೆ ಒಂದು ವಾಟ್ಸಪ್ ಮಾಡ್ಬಿಟ್ಟು ಈಗ ಮಾಡ್ತಾರೆ.
ಓಕೆ, ಅದು ಪಿ ಎಮ್ ಹತ್ರ ಕೊಟ್ಬಿಡು. Thank you.
Station ಮುಂದೆ ಫೋಟೋ.
ಮುಂದೆ ಮುಂದೆ ಬರೋಣ ಅಲ್ಲ, ಫೋಟೋ ಅಲ್ಲ, ಬೈಟು. ಮುಂದಕ್ಕೆ ಬನ್ನಿ, ನಾನು ಹೇಳಿದ್ದು.
Arakalgud taluk Konnur ಹೋಬಳಿ ಮುದ್ನಳ್ಳಿ ಗ್ರಾಮದ ಸರ್ವೆ ನಂಬರು ಹದಿನಾಲ್ಕರಲ್ಲಿ ಹದಿನೈದು ಎಕರೆ ಹನ್ನೆರಡು ಗುಂಟೆ ಕೆರೆ ಇದ್ದು, ಆ ಕೆರೆನ ಒತ್ತುವರಿ ಮಾಡಿ ಇಲ್ಲೀಗಲ್ಲಾಗಿ ಬಿಲ್ಡಿಂಗ್ ಕಟ್ಸ್ಕೊಂಡಿರ್ತಕ್ಕಂಥದ್ದು ಬಗ್ಗೆ ಹಲವಾರು ಬಾರಿ ಜಿಲ್ಲಾ ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ನಾನು ಸ್ವತಃ ಕೊಟ್ಟಿದ್ದುವೆ. ಅದಾದಮೇಲೆ ಅವರು ವೆರಿಫಿಕೇಷನ್ ಮಾಡಿ ಅವರೇ ಒಂದು ರಿಪೋರ್ಟ್ ಕೊಡ್ತಾರೆ. ಎರಡು ಎಕರೆ ಮೂವತ್ತು ಗುಂಟೆ ಒತ್ತುವರಿ ಆಗಿದೆ ಅಂತ ಹೇಳಿ ಅವರೇ ರಿಪೋರ್ಟ್ ಕೊಡ್ತಾರೆ. ರಿಪೋರ್ಟ್ ಕೊಟ್ಟ ಆದಮೇಲೂ ಇಲ್ಲಿವರೆಗೂ ಆ ಜಾಗನ ಬಿಡಿಸಿಲ್ಲ.
ಈ ಈ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿರೋರು ಯಾರು ಅಂದರೆ, ಅವು ಹಿಂದೆ ಇದ್ದಂಥ ಶಾಸಕರು ಅವರ ಸಮಿತಿ ಒಂದು ಮಾಡಿಕೊಂಡು ಆ ಜಾಗನ ಒತ್ತುವರಿ ಮಾಡಿ ಅರಸೀಕಟ್ಟೆ ಬರ್ತಕ್ಕಂಥ ಭಕ್ತಾದಿಗಳ ಹತ್ರ ಹಣ ವಸೂಲಿ ಮಾಡಿಕೊಂಡು ಆ ಕೆರೆನ ಮುಚ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ರ ಬಗ್ಗೆ ಈಗಾಗಲೇ ಹಲವಾರು ಬಾರಿ ಕಂಪ್ಲೇಂಟ್ ಕೊಟ್ಟಿದ್ವಿ, ಮಾಡಿರಲಿಲ್ಲ. ಅದನ್ನು ಸರ್ವೆ ಮಾಡಿ ಸ್ಕೆಚ್ ಮಾಡಿ ಕೆರೆ ಇದು ಹೌದು ಅಂತೇಳಿ ತಹಸೀಲ್ದಾರರು ಕೂಡ ಅದನ್ನು ರಿಪೋರ್ಟ್ ಹಾಕಿದ್ದಾರೆ. ಆದರೆ ತಹಸೀಲ್ದಾರ್ ರಿಪೋರ್ಟ್ ಹಾಕಿ ಆ ರಿಪೋರ್ಟನ್ನು ಅವರು ನಾನು ಮಾಡಿರೋದು ಕರೆಕ್ಟು ಅದು ತಪ್ಪು ಅಂತ ಹೇಳೋವಷ್ಟು ಧೈರ್ಯ ಇಲ್ಲ. ಈ ತಹಸೀಲ್ದಾರರು ಈ ಥರ ಇದ್ದರೆ ಸಾರ್ವಜನಿಕರು ಕೆಲಸ ಮಾಡೋದಕ್ಕೆ ತಹಸೀಲ್ದಾರ್ಗೆ ಅನರ್ಹರು ಇಲ್ಲಿ ಇರೋದಕ್ಕೆ ಅಂತೇಳಿ ಅವ್ರ ಮೇಲೂ ಎಫ್ ಐ ಆರ್ ಆಗಬೇಕು, ತಾ ಕಮಿಟಿ ಮೇಲೂ ಎಫ್ ಐ ಆರ್ ಆಗಬೇಕು. ಭೂ ಕಬಳಿಕೆ ಒತ್ತುವರಿ ಸಮಿತಿಯ ಮಾಜಿ ಅಧ್ಯಕ್ಷರು ಅಂತ ಹೇಳ್ಕೊತಿರ್ತಕ್ಕಂಥವ್ರು ಅವರೇ ಕೆರೆ ಒತ್ತುವರಿ ಮಾಡಿರ್ತಕ್ಕಂಥದ್ದು, ಈಗ ತಹಸೀಲ್ದಾರೇ ಒತ್ತುವರಿ ಮಾಡಿದ್ದಾರೆ ಅಂತ ರಿಪೋರ್ಟ್ ಕೊಟ್ಟಿರೋದ್ರ ಬಗ್ಗೆ ಕೂಡಲೇ ಕ್ರಮ ತಗೋಬೇಕು ಅಂತ ಹೇಳಿ ಎಫ್ ಐ ಆರ್ ಮಾಡಿ ಅಂತ ಹೇಳ್ಕೊಟ್ಟಿದ್ವಿ. ಅವ್ರು ಎಫ್ ಐ ಆರನ್ನು ಕಾನೂನು ಪ್ರಕಾರ ಮಾಡದೇ ಇದ್ದರೆ ಮುಂದಿನ ಕ್ರಮವನ್ನು ನಾವು ಸಾರ್ವಜನಿಕವಾಗಿ ತಗೋಬೇಕಾಗ್ತದೆ. ಅಸೆಂಬ್ಲಿ ಇದೆ, ಲೋಕಾಯುಕ್ತ ಕೊಟ್ಟಿದ್ದೀವಿ, ಡಿ ಸಿ ರಿಪೋರ್ಟ್ ಇದೆ. ಈಗ ಇಲ್ಲಿ ಹಿಂದೆ ದುಡ್ಡಿಟ್ಟಂಥ ದುಡ್ಡನ್ನ ಹಿಂದಿದ್ದಂಥ ತಹಸೀಲ್ದಾರರು ರೇಣುಕುಮಾರ್ ಅಂತ ಅನ್ನೋರು ಒಂದು ಅರವತ್ತೆಂಟು ಎಪ್ಪತ್ತು ಲಕ್ಷ ರೂಪಾಯಿನ ವಿತ್ಡ್ರಾ ಮಾಡಿದ್ದಾರೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಬಹುಶಃ ನಾನು ಭಾರಿ ಕಾನೂನು ಪ್ರಕಾರ ಇಲ್ಲಿವರೆಗೆ ಆಗಬೇಕು ಅಂತೇಳಿ ನ್ಯೂನತೆ ಇದು ಮಾಡಬಾರ್ದು ಅಂತಿದ್ದೆ. ಬಟ್ ಈಗ ನನಗೆ ಈಗ ಎಫ್ ಐ ಆರ್ ಮುಖಾಂತರ ನ್ಯಾಯನ ಒದಗಿಸೋದಕ್ಕೆ ಆಗಬೇಕು ಅಂತ ಹೇಳಿ ನಾನು ಒತ್ತಾಯ. Thank you. ಅದೇನು ಹೇಳ್ತಿದ್ದಲ್ಲ ಇಲ್ಲ ಜಾಗ ಬಿಡ, ಯಾರು ಕೊಟ್ಟಿರ ನೋಡಿ.
ಹೊಡಿಯೋಕಲ್ಲಿ ಗಾರೆ ಕೊಟ್ಟಿದ್ರು ಸರ್.
ಏಯ್, ನಿನಗೆ ಸೆಂಟ್ರಿಂಗ್ ಕೊಡಕ್ಕೆ ನನಗೆ ಲೈಸೆನ್ಸ್ ಅದ ಅಲ್ಲಿ.
ಗಾರೆ ಗಾರೆ ಕೊಟ್ಟರು ಸರ್.
ಒಡೆ ಕೆಪಾಲ್ ಕೊಡಿ ಅವನು ಯಾವನ.
ಗಾರೆನ್ಗೆ ಗಾರೆನ್ ಕೊಟ್ಟರು ಸರ್.
ಏಯ್, ಒಡೆಯ ಕೆಪಾಲ್ಕೆ ಅವನಿಗೆ. ನೀನು ಯಾವನ್ ಗಾಡಿ ಗಾಡಿ ನೀನು ಮಾಡಕ್ಕೆ?
ನಾನು ಕೂಲಿ ಮಾಡೋನು ಸರ್, ಕೂಲಿ ಮಾಡೋದು.
ನೀನು ಕೂಲಿ ಮಾಡ ಕೂಲಿ ಮಾಡೋನು ಇನ್ನೊಬ್ಬನ ಮಾಡ್ರು ಮಾಡ್ಬಿಡು ಹೋಗಿ.
ಹ್ಞೂ ಎಲ್ಲಿ ಸರ್ ಮಾಡಿದ್ರು?
ಮತ್ತೆ ಇನ್ನೆಂತದ ಎಲ್ಲೋ ಯಾವ ಏಯ್ ಕಾಸಲ್ಲ ಇಲ್ಲಿ ಇಲ್ಲಿ ಹಾಕೋ ಸೆಂಟ್ರಿಂಗ್ ಹಾಕು ಅಲ್ಲ, ಮತ್ತೆ ಹೆಂಗೆ ಹಾಕ್ತೀಯ?
ದಾಸೇಗೌಡರು ಅದು ಕೊಟ್ಟವ್ರೆ. ಇಲ್ಲ, ಅದು ಗೊತ್ತಿಲ್ಲ ಸರ್ ಇದ್ರ ಇದ್ರ ಬಗ್ಗೆ.
ಗೊತ್ತಿಲ್ಲದೆ ನೀನು ಸೆಂಟ್ರಿ ಏಯ್ ಕೇಳ ಇಲ್ಲಿ, ನೀನು ಸೆಂಟ್ರಿಂಗ್ ಹಾಕ್ಬೇಕಾರೆ ನೀ ಮುಚ್ಚೋದು ಯಾವ ದಾಸಗೌಡ ತಿಮ್ಮೇಗೌಡ ಕೇಳಲ್ಲಿ, ನೀನು ಸೆಂಟ್ರಿಂಗ್ ಹಾಕ್ಬೇಕಾರೆ ಅದು ಲೈಸೆನ್ಸ್ ಇದೆಯಾ, ಅದು ನಿಜವಾದ ಒಂದು ಜಾಗವಾ ಇಲ್ವಾ ಅಂತ ನೋಡ್ಕೋಬೇಕು.
ನಾನು ಸೆಂಟ್ರಿಂಗ್ ಮಾಡಿದ್ದೀನಿ. ಹ್ಞೂ ಹ್ಞೂ ದಾಸೇಗೌಡರು ದಾಸೇಗೌಡರು ಮಾಡ್ಕೊಂಡು
ಅದನ್ನ ಯಾರು ಯಾರೇ ನೋಡ್ಕೋಬೇಕು ಅದನ್ನ?
ಮೊದಲೊಂದು ಹೊಡೆದಿದ್ದೆ ಸರ್, ದಾಸೇಗೌಡರು ಹೇಳಿದ್ದು ನನಗೆ ಗೊತ್ತಿಲ್ಲ ಈಗ ಅಂತ ಹೇಳ್ಬಿಟ್ಟು.
ನನಗೆ ನನಗೆ ಗೊತ್ತಿಲ್ಲ.
ಈಗ ಎಲ್ಲ ಪೂರ್ತ ಎಲ್ಲ ಹೊಡೆದಾಕ್ಬಿಟ್ಟವ್ರೆ ಸರ್.
ಇನ್ನೂ ಹೊಡೆದಾಕ್ತೀವಿ, ನಿಂದಲ್ಲ, ನಿನ್ ಜಾಗ ಅಲ್ಲ ಒಂದು ತಗೊಂಡೋಗಿ ಬಿದ್ದಿದ್ರೆ ನಮಗೇನಾಗಬೇಕು ನಮಗೆ?
ಹಾಂ, ಅಲ್ಲ ಸೆಂಟ್ರಿಂಗ್ ಸಾಮಾನುಗಳು ಬಂದಿದೆ ಸರ್.
ಆಮೇಲೆ ಬೇರೆ ನಿಂತ್ಕೊಂಡು ಎದುರಿಸ್ಕೊಂಡು ದಬ್ಬಾಳಿಕೆ ಮಾಡಕ್ ಬರ್ತೀರಾ?
ಯಾರನ್ನ ಸರ್?
ಯಾರೇ ಇರ್ಲಿ.
ಸರ್ ನಾನು ಯಾರು ಸತ್ತದು ಏನೂ ಮಾತಾಡಿಲ್ಲ ಸರ್ ನಾನು.
ಏಯ್ ಏಯ್ ಇರಯ್ಯ, ಏಯ್ ಸುಮ್ಮನೆ ಕೂತ್ಕೊಳ್ಳಿ, ಮಾತಾಡಬೇಡ, ಬರ ಈ ಕಡೆ.
ಬರ ಸೈಡ್ ಬನ್ನಿ, ಸೈಡ್ ಬನ್ನಿ, ಒಂಚೂರು ಸೈಡ್ ನಮಗೆ.
ಬೇರೆಯನ್ನ ಬಿಟ್ಕೊಂಡು ಇನ್ನೊಂದು ಮಾತಾಡಕ್ ಬಂದ್ರೆ ನಾವು ಕೂಡ ಒಕ್ಕಲಿಗರು, ಜ್ಞಾಪಕ ಇರ್ಲಿ. ನಡಿ ಮಾತಾಡ್ತೀನಿ, ಮಾತಾಡ್ಬೇಡ ನಡಿಯ, ನನಗೆ ಗೊತ್ತಿದೆ.
ಸರ್ ಅಲ್ಲ ನಿಮ್ಮ
ತಹಸೀಲ್ದಾರ್ ಇದು ಕೊಟ್ಟಿರೋದು ಪೊಲೀಸ್ ಸ್ಟೇಷನ್.
ಜಾಸ್ತಿ ಒತ್ತಿಂದ.
ಅಲ್ಲ.
ಏಯ್, ನಾನೇ ಮಾಡೋದು.
ಹಿಂದೆ ಬರಾಜು.
ತಗೊಂಡೋಗ್ಬಿಟ್ಟು ದೇವಸ್ಥಾನದ ಕೆರೆ ಒಳಗೆ ಸೆಂಟ್ರಿಂಗ್ ಹೊಡಿತಾರೆ ಏನೋ ದಡ್ಡ. ನೀನ್ ಯಾವನ ಹೇಳ್ತೀನಿ, ಕಾನೂನು ಅದು ಬಾಹಿರಾಗಿ.